ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜೆ ಜೆ ಶ್ರೀನಿವಾಸ್, ನಟ ಮತ್ತು ನಿರ್ಮಾಪಕ ಮತ್ತು ನಿರ್ದೇಶಕ. ಸ್ನೇಹಿತರೆ, ಇತ್ತೀಚೆಗೆ ಒಂದು ಬೆಳವಣಿಗೆ ಆಗಿದೆ ಕನ್ನಡ ಚಿತ್ರರಂಗದಲ್ಲಿ. ಅದೇನಪ್ಪ ಅಂತಂದರೆ, ಕನ್ನಡದ ಅದರಲ್ಲೂ ಬೆಂಗಳೂರಿನ ಮಾಲ್ಗಳಲ್ಲಿ, ಕರ್ನಾಟಕದ ಒಂದಷ್ಟು ಬೇರೆ ಬೇರೆ ಭಾಗಗಳಲ್ಲಿರ್ತಕ್ಕಂಥ ಪ್ರತಿಷ್ಠಿತ ಚಿತ್ರಮಂದಿರಗಳಲ್ಲಿ ಚಿತ್ರದ ಟಿಕೆಟ್ ರೇಟ್ಗಳು, ಅದರಲ್ಲೂ ಕೂಡ ಈ ತಮಿಳು, ತೆಲುಗು, ಅನ್ಯ ಭಾಷೆ, ಈಗ ಮಲಯಾಳಮ್ಮು, ತೆಲುಗಿನಲ್ಲಿರ್ತಕ್ಕಂಥ ಒಂದಷ್ಟು ಮುಖ್ಯ ನಾಯಕ ನಟರುಗಳ ಚಿತ್ರಗಳು ಕರ್ನಾಟಕದಲ್ಲಿ ಬಿಡುಗಡೆ ಆದಾಗ ಸರ್ವೇ ಸಾಮಾನ್ಯವಾಗಿ ಅನ್ಯ ಭಾಷೆಯ ಚಿತ್ರಗಳಿಗೆ ಕರ್ನಾಟಕದಲ್ಲಿ ಕಡಿಮೆ ಕಡಿಮೆ ಅಂತ ಅಂದರೂ ಕೂಡ ಒಂದು ನಾನ್ನೂರರಿಂದ ಐನೂರು ಸ್ಕ್ರೀನ್ ತಗೊಳ್ತಾರೆ. ತಗೊಳ್ಳೋದ್ರ ಜೊತೆ ಜೊತೆಗೆ ಒಂದು ಟಿಕೆಟ್ ರೇಟನ್ನು ಒಂದು ಇನ್ನೂರು ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ, ಮೂರುವರೆ ಸಾವಿರ ರೂಪಾಯಿಗಳವರೆಗೂ ತಮಗೆ ಇಷ್ಟ ಬಂದಂಗೆ ಟಿಕೆಟ್ ರೇಟ್ಗಳನ್ನು ರೇಂಜ್ ಮಾಡಿ ಆ ಮೊದಲ ವೀಕು ಕಲೆಕ್ಷನಲ್ಲಿ ಏನು ಆಡಿಯನ್ಸ್ ಬಂದು ಥಿಯೇಟ್ರಿಗೆ ನೋಡ್ತಾರೋ ಆ ಅಷ್ಟು ಹಣಗಳನ್ನು ಒಂದು ವೀಕಲ್ಲಿ ಒಂದು ದೋಚುವಂಥ ಕಾರ್ಯಗಳನ್ನು ಈ ಅನ್ಯ ಭಾಷೆಯ ಚಿತ್ರಗಳ ಮೇಲೆ ಇಲ್ಲಿಯ ಡಿಸ್ಟ್ರಿಬ್ಯೂಟರ್ಗಳೇ ಮಾಡ್ತಾ ಇರ್ತಕ್ಕಂಥದ್ದು ವಿಪರೀತವಾಗಿ ಇದು ಇತ್ತೀಚೆಗೆ ನಡೀತಾ ಇರ್ತಕ್ಕಂಥ ವಿಚಾರ. ಇದರಿಂದ ಕನ್ನಡ ನಿರ್ಮಾಪಕರುಗಳಿಗೆ ಯಾವ ರೀತಿ ನಷ್ಟ ಉಂಟಾಗ್ತಾ ಇದೆ ಅಂತ ಅಂದರೆ, ಸಣ್ಣ ಪುಟ್ಟ ನಿರ್ಮಾಪಕರುಗಳು ಒಂದು ಸೀಮಿತ ಬಜೆಟ್ನಲ್ಲಿ ಸಿನಿಮಾಗಳನ್ನು ಮಾಡಿಕೊಂಡು ಅದನ್ನು ಥಿಯೇಟ್ರಿಗೆ ತರೋದಕ್ಕೆ ಹೋದಾಗ ಆ ಪ್ರತಿ ವಾರ ಯಾವುದಾದ್ರೂ ಒಂದು ಲ್ಯಾಂಗ್ವೇಜ್ ಸಿನಿಮಾದು ಈ ಥರದೊಂದು ಒಂದು ಅತಿವೃಷ್ಟಿ ಆಗಿರುತ್ತೆ. ಅದರಿಂದ ಕನ್ನಡ ಸಿನಿಮಾಗಳನ್ನು ನೋಡೋದಕ್ಕೆ ಬರುವಂಥ ಜನರುಗಳು ಆ ವಾರದ ಸಾವಿರ ಎರಡು ಸಾವಿರ ಕೊಟ್ಟು ನೋಡಿದಂಥವನು ಆ ಚಿತ್ರ ಆ ವಾರ ಸಿನಿಮಾ ನೋಡೋದನ್ನು ನಿಲ್ಲಿಸ್ತಾನೆ. ಇದರಿಂದ ವಿಪರೀತವಾದಂಥ ಪರಿಣಾಮ ಕನ್ನಡ ಚಿತ್ರಗಳ ಮೇಲೆ, ಕನ್ನಡದ ನಿರ್ಮಾಪಕರ ಮೇಲೆ ಮೇಲೆ ಆಗ್ತಾ ಇರ್ತಕ್ಕಂಥದ್ದು ಒಂದು ಸರ್ವೇ ಸಾಮಾನ್ಯವಾದಂಥ ವಿಚಾರ. ಇದನ್ನೆಲ್ಲ ನಾವು ಕನ್ನಡ ನಿರ್ಮಾಪಕರುಗಳು ಅನುಭವಿಸ್ತಾ ಇದ್ದೀವಿ. ಈ ವಿಚಾರವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು ಇನ್ನಿಷ್ಟು ಇನ್ನೊಂದಷ್ಟು ಪ್ರತಿಷ್ಠಿತ ನಿರ್ಮಾಪಕರುಗಳು ಆಗ್ತಾ ಇರ್ತಕ್ಕಂಥ ಅನಾನುಕೂಲಗಳ ಬಗ್ಗೆ ಸಿ ಎಂ ಅವ್ರ ಗಮನವನ್ನು ಗಮನಕ್ಕೆ ತಂದು ಕರ್ನಾಟಕದಲ್ಲಿ ಇನ್ನೂರು ರೂಪಾಯಿ ಗಡಿ ಮಿತಿಯನ್ನು ಒಂದು ಫೈನಲ್ ಮಾಡಿ ಸಿದ್ದರಾಮಯ್ಯನವರು ಒಂದು ಮೊನ್ನೆ ಆರ್ಡರ್ ಪಾಸ್ ಮಾಡಿದರು. ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಚಿತ್ರಮಂದಿರಗಳು ಗರಿಷ್ಠ ದರ ಇನ್ನೂರು ರೂಪಾಯಿ ಒಳಗಡೆ ಇರಬೇಕು ಅಂತಕ್ಕಂಥ ವಿಚಾರವನ್ನು. ಆದರೆ ಇದರಿಂದ ಕನ್ನಡ ಚಿತ್ರಗಳು ಒಂದಷ್ಟು ನಿಲ್ಲೋ ಥರ ಆಗ್ತಾಯಿತ್ತು. ಅದರಲ್ಲೂ ಪ್ರತಿಷ್ಠಿತ ಏನು ಈ ನಟರುಗಳ ಚಿತ್ರಗಳು ಬಂದಂಗಂತೂ ಹುಚ್ಚು ಬಿದ್ದು ಕರ್ನಾಟಕದಿಂದ ಸಾವಿರಾರು ಕೋಟಿಗಳನ್ನ ದೋಚುವಂಥ ಕೆಲಸಗಳು ಎಲ್ಲೂ ಇಲ್ಲೇ ಇರ್ತಕ್ಕಂಥದ್ದು. ಅಂದರೆ ನಾನು ತಮಿಳ್ನಾಡಲ್ಲೇ ಆಗಲಿ, ಆಂಧ್ರದಲ್ಲಾಗಲಿ, ಇನ್ನಿತರ ಬೇರೆ ಸಿಟಿಗಳಲ್ಲಿ ಇರ್ತಾ ಇರ್ತಕ್ಕಂಥ ಒಂದು ರೇಟು ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಯಥೇಚ್ಛವಾಗಿ ಹುಚ್ಚಾಬಟ್ಟೆ ಮಾಡಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನೀವು ಇವತ್ತು ತಮಿಳ್ನಾಡಲ್ಲಿ ಒಂದು ಸಿನಿಮಾವನ್ನು ನೋಡಬೇಕಂದ್ರೆ ನೀವು ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ಇನ್ನೂರು ರೂಪಾಯಿ ಒಳಗಡೆ ಇರ್ತದೆ. ಪ್ರತಿ ರಾಜ್ಯದಲ್ಲೂ ಇಷ್ಟು ಯಾವುದೇ ರಾಜ್ಯಗಳಲ್ಲೂ ಕೂಡ ಇಲ್ಲ. ಆದರೆ ಬೆಂಗಳೂರು, ಅದರಲ್ಲಿ ಕರ್ನಾಟಕದಲ್ಲಿ ಈ ರೀತಿಯಂಥ ಹುಚ್ಚಾಬಟ್ಟೆಗಳನ್ನು ಮಾಡ್ಕೊಂಡಿದ್ರು. ಇದು ಆಗ್ತಾ ಇರ್ತಕ್ಕಂಥ ಪರಿಣಾಮಗಳನ್ನು ಸಿ ಎಂ ಅವ್ರ ಗಮನಕ್ಕೆ ತಂದು ಒಂದು ಗರಿಷ್ಠ ದರವನ್ನು ಸೀಮಿತಗೊಳಿಸಿದ ಮೇಲೆ ಈ ಕಾಂತಾರ ಚಿತ್ರದ ನಿರ್ಮಾಪಕರು ಏನು ಈ ಹೊಂಬಾಳೆ ಪ್ರೊಡಕ್ಷನ್ನು ಮತ್ತು ಒಂದಷ್ಟು ಮಲ್ಟಿಪ್ಲೆಕ್ಸ್ಗಳು ಸೇರಿಕೊಂಡು ಒಂದು ನ್ಯಾಯಾಲಯದಲ್ಲಿ ಇದಕ್ಕೆ ಒಂದು ಸ್ಟೇ ತರುವಂಥ ಕಾರ್ಯವನ್ನು ಮಾಡಿದ್ದಾರೆ. ನನಗೆ ಅರ್ಥ ಆಗ್ತಾ ಇಲ್ಲ, ಕನ್ನಡಿಗರೇ ಕನ್ನಡಿಗರ ಮೇಲೆ ಈ ರೀತಿ ಒಂದು ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರ್ತಾ ಇರೋದು ಎಷ್ಟು ಸರಿ ಅಂತಕ್ಕಂಥದ್ದು ನನಗಂತೂ ಗೊತ್ತಿಲ್ಲ. ಯಾಕೆಂದರೆ ಈ ಆರ್ಡರ್ಸ್ನ ಪಾಸ್ ಮಾಡೋದಕ್ಕೆ ಹಲವಾರು ಮಹನೀಯರುಗಳು ಹಗಲು ರಾತ್ರಿ ಓಡಾಡಿ ಸರ್ಕಾರದ ನಿಟ್ಟಿನಲ್ಲಿ ಪ್ರತಿ ಹಂತದಲ್ಲಿ ತಮ್ಮ ಚಪ್ಪಲಿಗಳನ್ನು ಸವಸಿದ್ದಾರೆ. ಆದರೆ ಈ ಹೊಂಬಾಳೆ ಪ್ರೊಡಕ್ಷನ್ನು ಯಾಕೆ ಈ ರೀತಿ ನಿರ್ಧಾರ ತಗೊಳ್ತು ಅಂದರೆ, ಈಗ ಚಿತ್ರದ ಬಜೆಟ್ಟು ಜಾಸ್ತಿ ಇದೆ ಅಂತಕ್ಕಂಥ ವಿಚಾರಕ್ಕೆ ತಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ಇಡೀ ಇಂಡಸ್ಟ್ರಿ ಮೇಲೆ ಪರಿಣಾಮ ಬೀರುವಂಥ ಕೆಲಸನ ಯಾಕೆ ಮಾಡ್ತಾ ಇದೆ ಈ ಹೊಂಬಾಳೆ ಪ್ರೊಡಕ್ಷನ್, ನನಗಂತೂ ಅರ್ಥ ಆಗ್ತಿಲ್ಲ. ಕಾಂತಾರ ಅಂತಕ್ಕಂಥ ಒಂದು ಚಿತ್ರ ಕನ್ನಡಿಗರ ಹೆಮ್ಮೆ, ನಮ್ಮ ಎಲ್ರಿಗೂ ಕೂಡ ಎದೆ ತಟ್ಕೊಂಡು ಹೇಳ್ಕೊಳ್ಳುವಂಥ ಒಂದು ಚಿತ್ರವನ್ನು ಕೊಟ್ಟಂಥ ಆ ಸಂಸ್ಥೆ ಆಗ್ಬೋದು, ಕೆ ಜಿ ಎಫ್ ಅಂತದ್ದಾಗ್ಬೋದು, ನಿಮ್ಮ ಮೇಲೆ ನಮಗೆ ಅಪಾರವಾದ ಗೌರವ ಇದೆ. ನಮ್ಮ ಹೊಂಬಾಳೆ ಪ್ರೊಡಕ್ಷನ್ ಅವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಕಾರ್ಯವನ್ನು ಒಂದು ಚಿತ್ರರಂಗಕ್ಕೆ ಮಾರಕವಾಗಿರ್ತಕ್ಕಂಥ ಈ ಪರಿಸ್ಥಿತಿನಲ್ಲಿ ಸರ್ಕಾರದ ಕೈ ಕಾಲಿಡಿದು ಅದ್ರ ಗಮನಕ್ಕೆ ತಂದು ಒಂದು ಆರ್ಡರ್ಸ್ ಪಾಸ್ ಮಾಡುವಂಥ ಟೈಮಲ್ಲಿ ನೀವೇ ಕೋರ್ಟ್ಗೆ ಸ್ಟೇಗೆ ಹೋದರೆ ಮತ್ತು ನಾವು ಯಾರನ್ನು ಕೇಳೋದು? ಒಂದು ಇಂಡಸ್ಟ್ರಿಯ ಒಂದು ಸಂಸ್ಥೆ ಬೆಳೆದ್ರೆ ಸಾಕೆ. ದಯವಿಟ್ಟು ನಿಮ್ಮ ಸಂಸ್ಥೆಯಲ್ಲಿ ದುಡ್ಡನ್ನೇ ಮಾಡಬೇಕು ಅನ್ನೋ ಉದ್ದೇಶ ಇದ್ದರೆ ದಯವಿಟ್ಟು ನಿಮ್ಮ ಚಿತ್ರ ಕಾಂತಾರ ಅನ್ನೋದು ಒಂದು ಸಾಮಾನ್ಯ ರೇಟೇ ಇತ್ತು, ಅದು ಜನರನ್ನ ಮನಸ್ಸನ್ನು ಗೆಲ್ತು, ನಿಮಗೆ ನಿಮ್ಮ ಖಜಾನೆಯನ್ನು ಕೂಡ ತುಂಬಿತು, ಒಂದು ಕನ್ನಡಕ್ಕೆ ಹೆಸರನ್ನು ತಂದು ಕೊಡ್ತು. ದಯವಿಟ್ಟು ನಿಮ್ಮ ಒಂದು ಚಿತ್ರದ ಆಸ್ಪೆಕ್ಟ್ ಅಂದರೆ ನಿಮ್ಮ ಒಂದು ದೃಷ್ಟಿಕೋನದಲ್ಲಿ ನೋಡಿಕೊಂಡು ಇಡೀ ಇಂಡಸ್ಟ್ರಿಗೆ ನೆಗೆಟಿವ್ ಆಗ್ತಕ್ಕಂಥ ವಿಚಾರಕ್ಕೆ ದಯವಿಟ್ಟು ಮುಂದಾಗಬೇಡಿ. ನೋಡಿ, ಕಾಂತಾರದ ಬಗ್ಗೆ ನಮಗೆಲ್ಲರಿಗೂ ಅಪಾರವಾದ ಗೌರವ ಇದೆ, ಅದನ್ನು ಪ್ರತಿಯೊಬ್ಬರೂ ನೋಡ್ತಾರೆ, ಕನ್ನಡಿಗರು ಕಾಯ್ತಾ ಇದ್ದಾರೆ. ನೀವು ಯಾವ ಉದ್ದೇಶಕ್ಕೋಸ್ಕರ ಕೋರ್ಟ್ಗೆ ಹೋಗಿದ್ದೀರೋ, ಅದು ಏನಕ್ಕೋಸ್ಕರ ಕೋರ್ಟ್ಗೆ ಹೋಗಿದ್ದೀರೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದರೆ ಒಬ್ಬ ನಿರ್ಮಾಪಕ, ಕನ್ನಡದ ನಿರ್ಮಾಪಕನ ಮನಸ್ಸಲ್ಲಿ ಇಟ್ಕೊಂಡು ಯೋಚನೆ ಮಾಡಿ, ಈ ಸಾವಿರಾರು ಕೋಟಿಯನ್ನು ಅನ್ಯ ಭಾಷಿಕರ ಪಾಲಾಗ್ತಾ ಇದೆ. ನಿಮ್ಮ ಒಂದು ಚಿತ್ರಕ್ಕೋಸ್ಕರ ಇಡೀ ಇಂಡಸ್ಟ್ರಿಯ ಪರಿಣಾಮವನ್ನು ದಯವಿಟ್ಟು ಯೋಚನೆ ಮಾಡಿಕೊಂಡು ಈ ನಿರ್ಧಾರಕ್ಕೆ ಬರಬೇಕಾಗಿತ್ತು. ಅದರಲ್ಲೂ ಒಂದು ವಾಣಿಜ್ಯ ಮಂಡಳಿಯ ಒಂದು ನಿರ್ಧಾರಕ್ಕೆ ನೀವು ಬದ್ಧರಾಗದೆ, ಅದು ಯಾವುದೇ ಗಮನಕ್ಕೂ ತರದೆ, ನಿರ್ಮಾಪಕರುಗಳ ಗಮನಕ್ಕೂ ತರದೇ ನೀವು ಏಕಾಏಕಿಯಾಗಿ ಕೋರ್ಟ್ಗೆ ಹೋಗಿರೋದು ಎಷ್ಟು ಸರಿ ಅಂತಕ್ಕಂಥದ್ದು ಕೂಡ ನಮ್ಮಂಥ ನಿರ್ ನಿರ್ಮಾಪಕರುಗಳಿಗೆ ತುಂಬ ಬೇಜಾರಾಗ್ತಾ ಇದೆ. ನಿಮ್ಮ ಮೇಲೆ ಅಪಾರವಾದ ಗೌರವ ಮತ್ತು ನಂಬಿಕೆ, ನಿಮ್ಮ ಸಂಸ್ಥೆಗಳ ಮೇಲೆ ನಮಗೆ ನಂಬಿಕೆ ತುಂಬ ಚೆನ್ನಾಗಿದೆ, ನಿಮ್ಮ ಮೇಲೆ ಅಪಾರವಾದ ಗೌರವ ಕೂಡ ಇದೆ. ಆದರೆ ಎಲ್ಲ ನಿರ್ಮಾಪಕರ ಮನದಾಳದ ನೋವನ್ನು ಧಿಕ್ಕರಿಸಿ ನೀವು ಏಕಾಏಕಿ ಕೋರ್ಟ್ಗೆ ಹೋಗಿರ್ತಕ್ಕಂಥದ್ದು ಯಾಕೋ ತುಂಬ ಬೇಜಾರಾಗ್ತಾ ಇದೆ. ದಯವಿಟ್ಟು ಒಂದ್ಸರಿ ಆತ್ಮಾವಲೋಕನ ಮಾಡ್ಕೊಳ್ಳಿ. ಒಂದು ಕಾಂತಾರಕ್ಕೋಸ್ಕರ ಸಾವಿರಾರು ಕೋಟಿಗಳನ್ನು ಅನ್ಯ ಭಾಷಿಕರ ಪಾಲು ಮಾಡುವಂಥದ್ದು ನಿಮ್ಮ ಸಂಸ್ಥೆಯಿಂದ ಆಗ್ತಕ್ಕಂಥದ್ದು ಯಾಕೋ ನನಗೆ ಸರಿ ಕಾಣ್ತಾ ಇಲ್ಲ. ದಯವಿಟ್ಟು ಕಾಂತಾರ ಚಿತ್ರಕ್ಕೆ ಕನ್ನಡಿಗರು ಈ ಪ್ರೋತ್ಸಾಹ ಯಾವತ್ತೂ ಇದೆ. ನಿಮ್ಮ ಚಿತ್ರಕ್ಕೆ ಏನು ನೀವು ಬಂಡವಾಳ ಹಾಕಿದಿರೋ, ಚಿತ್ರ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಹತ್ತು ಪಟ್ಟು ದುಡ್ಡು ಮಾಡುವಂಥದ್ದು ಕನ್ನಡಿಗರು ನಿಮ್ಗೆ ಆಲ್ರೆಡಿ ಕೊಟ್ಟು ತೋರಿಸಿದ್ದಾರೆ. ಕೆ ಜಿ ಎಫ್ ಆಗ್ಬೋದು, ಕಾಂತಾರದಿಂದ ಆಗಿರ್ಬೋದು. ನಿಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ಇಡೀ ಇಂಡಸ್ಟ್ರಿನ ಬಲಿ ಕೊಡಬೇಡಿ ಸ್ವಾಮಿ. ದಯವಿಟ್ಟು ಇದ್ರ ಬಗ್ಗೆ ವಿಜಯ್ ಕಿರಗಂದೂರವರೇ ದಯವಿಟ್ಟು ಒಂದ್ಸರಿ ಆತ್ಮಾವಲೋಕನ ಮಾಡ್ಕೊಳ್ಳಿ, ಪರಿಶೀಲನೆ ಮಾಡಿ, ಚೇಂಬರ್ಗೆ ಬನ್ನಿ. ಚೇಂಬರಲ್ಲಿ ಕೂತ್ಕೊಂಡು ನಿರ್ಮಾಪಕರ ಸಂಕಷ್ಟಗಳ ಬಗ್ಗೆ ಮಾತಾಡಿಕೊಂಡು ತದನಂತರ ನೀವು ಒಂದು ನಿರ್ ನಿರ್ಧಾರಕ್ಕೆ ಬರಬೇಕಾಗಿರ್ತಕ್ಕಂಥದ್ದು ನನ್ನ ಮನವಿ. ಮತ್ತೆ ಮತ್ತೆ ಕೇಳ್ಕೊಳ್ತೀನಿ, ಒಬ್ಬ ನೊಂದ ನಿರ್ಮಾಪಕನಾಗಿ ನಿಮ್ಮನ್ನು ಕೇಳ್ಕೊಳ್ತೀನಿ, ದಯವಿಟ್ಟು ಕನ್ನಡ ಇಂಡಸ್ಟ್ರಿಗೆ ಮಾರಕವಾಗಿರ್ತಕ್ಕಂಥ ಈ ನಿರ್ಧಾರಕ್ಕೆ ನೀವು ಎಂದೂ ಮುಂದಾಗಬೇಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.